ಮಾಡ್ತಾವ್ರೆ.
కానీ అందరూ వెయిట్ చేస్తున్నారు. ఒక పైసా.
ಕಳೆದ ಇಪ್ಪತ್ತಾರು ವರ್ಷಗಳಿಂದ ಅಮೃತಹಳ್ಳಿ ಉಭಯ ಮಾರಮ್ಮ ದೇವಸ್ಥಾನ ವಾರ್ಷಿಕ ನಡೆಸ್ಕೊಂಡ್ಬರ್ತಾ ಇದ್ದೀವಿ ಸರ್. ಈ ವರ್ಷದ ವಿಶೇಷತೆ ಏನು?
ಈ ವರ್ಷವೂ ಪ್ರತಿ ವರ್ಷದಂತೆ ಇಪ್ಪತ್ತೈದನೇ ವರ್ಷಕ್ಕೆ ಭಾಳ ವಿಜೃಂಭಣೆಯಿಂದ ಆಯಿತು. ಈ ವರ್ಷವೂ ವಿಜೃಂಭಣೆಯಿಂದಲೇ ನಡೀತಾ ಇದೆ. ಈ ಸಾರಿ ಮೂರು ದಿವಸ ಅನ್ನದಾಸೋಹ ಇರುತ್ತೆ. ಎಲ್ಲ ಊರಿನ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ದೇವರುಗಳನ್ನು ತಂದು ಒಳಗಡೆ ಇಟ್ಟು, ನೀವೇ ನೋಡಿದ್ದೀರಲ್ಲ, ಅದನ್ನೆಲ್ಲ ವಿಜೃಂಭಣೆಯಿಂದ ಮೂರು ದಿವಸ ಪೂಜೆ ಮಾಡ್ತಾರೆ. ಆಮೇಲೆ ಮೂರು ದಿವಸ ಅನ್ನದಾಸೋಹ ಇರುತ್ತೆ. ಎಲ್ಲ ಸಂಗೀತ ಕಾರ್ಯಕ್ರಮಗಳಿರುತ್ತೆ, ಭರತನಾಟ್ಯ ಇರುತ್ತೆ. ಇಲ್ಲಿ ಒಂದು ಶಾಲೆ ಸಹ ಮಾಡಿದ್ದಾರೆ ನಮ್ಮ ಶ್ರೀನಿವಾಸ್ ಅವರು. ಏನಂತ ಹೇಳಿದ್ರೆ ಅಲ್ಲಿ ಸಂಗೀತ, ತಬಲ, ಹಾಡುಗಾರಿಕೆ, ಭಾವಗೀತೆ ಇಂಥ ಎಲ್ಲ ವಿದ್ಯೆಗಳನ್ನು ಕಲಿಸ್ಕೊಡ್ತಾರೆ. ಅದೇ ಮಕ್ಕಳು ಇಲ್ಲಿ ವೇದಿಕೆಯಲ್ಲೂ ಇದು ಮಾಡ್ತಾರೆ. ಮತ್ತು ಬೇರೆ ಬೇರೆ ಊರುಗಳಿಂದ ಭಜನಾ ಮಂಡಳಿಗಳವ್ರು ಬಂದು ಇಲ್ಲಿ ಸಂಗೀತ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಮೂರು ದಿವಸ ನಡೆಯುತ್ತೆ. ಮೂರು ದಿವಸ ಆದ ನಂತರ ಪ್ರತಿದಿನ ಸಾಯಂಕಾಲ ಸಂಜೆ ಕಾರ್ಯಕ್ರಮಗಳಿರುತ್ತೆ. ಅದು ಒಂಬತ್ತನೇ ದಿವಸದ ತನಕ ನಡೆಯುತ್ತೆ. ಒಂಬತ್ತನೇ ದಿವಸ ಎಲ್ಲ ದೇವರುಗಳನ್ನು ಊರಲ್ಲಿ ವಿಜೃಂಭಣೆಯಿಂದ ಹೂವಿನ ಪಲ್ಲಕ್ಕಿನಲ್ಲಿ ಎಲ್ಲ ಮೆರವಣಿಗೆ ಮಾಡಿ ಅದನ್ನು ಮತ್ತೆ ವಿಸರ್ಜನೆ ಮಾಡ್ತೀವಿ. ಅಂದರೆ ಅವರವರ ಸ್ಥಾನಕ್ಕೆ ಎಲ್ಲ ದೇವರುಗಳನ್ನ ಕಳಿಸ್ಕೊಡ್ತೀವಿ. ಇಲ್ಲಿ ಉಭಯ ಮಾರಮ್ಮ ಮಾತ್ರ ಇಲ್ಲೇ ಇರುತ್ತೆ. ಉಭಯ ಮಾರಮ್ಮ ಪ್ರ ಬಿಂಬಕ್ಕೆ ಇವತ್ತು ನಿನ್ನೆ ತುಪ್ಪದ ಅಭಿಷೇಕ ಆಯಿತು, ಇವತ್ತು ಹಾಲಿನ ಅಭಿಷೇಕ ನಡೀತಾ ಇದೆ. ಈಗ ನೀವೇ ನೋಡ್ತಿದ್ದೀರಲ್ಲ. ಮತ್ತು ಎಲ್ಲ ಬಂದವರಿಗೆಲ್ರಿಗೂ ಅನ್ನ, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಸತತವಾಗಿ ನಡ್ಕೊಂಡು ಬರ್ತಾ ಇರ್ತದೆ. ಇದನ್ನು ಭಜನಾ ಮಂಡಳಿ ಉಭಯ ಮಾರಮ್ಮ ಮಹಾಭಜನಾ ಮಂಡಳಿಯವರು ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇದು ಇಪ್ಪತ್ತಾರನೇ ವರ್ಷ. ಇಪ್ಪತ್ತಾರು ಅಂದರೆ ಸಣ್ಣದಾಗಿ ಶುರುವಾದದ್ದು, ಕೆಲವೇ ಜನಗಳು ಸೇರ್ಕೊಂಡು ಮಾಡಿದ್ದನ್ನೇ ಇವತ್ತು ಒಂದು ಐವತ್ತು ಜನ ಸದಸ್ಯರಿದ್ದಾರೆ. ಎಲ್ಲರೂ ಸೇರಿಕೊಂಡು ಆಗ ಊರಿನ ಹಿರಿಯರು, ಗ್ರಾಮಸ್ಥರು, ಆಮೇಲೆ ಗೋವಿಂದಪುರ ಗ್ರಾಮಸ್ಥರು, ಆ ಚಿಕ್ಕಮಾರಮ್ಮನ ಅವರೇ ಎಲ್ಲ ಅದಕ್ಕೆಲ್ಲ ಇದು ಮಾಡೋದು. ನಾಳೆ ಸಂಜೆ ಅವ್ರದ್ದೇ ಇರುತ್ತೆ, ಪೂಜೆ ಇರುತ್ತೆ. ಚಿಕ್ಕಮಾರಮ್ಮನ ದೇವಸ್ಥಾನ ಅವರು ಗೋವಿಂದಪುರದವ್ರು ಬಂದು ಇಲ್ಲೆಲ್ಲ ನಡೆಸ್ಕೊಡ್ತಾರೆ. ಈ ಅಮೃತಹಳ್ಳಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರೆಲ್ಲ ಚಂದ ಕೊಟ್ಟು ಮತ್ತು ಎಲ್ಲ ಅಕ್ಕಿ, ಬೇಳೆ, ಅವ್ರ ಕೈಲಾದ ದನ ತನು ಧನ ಮನ ಸಹಾಯ ಮಾಡ್ತಾರೆ. ಅದರಿಂದ ಈ ಒಂದು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡ್ಕೊಂಡು ಹೋಗುತ್ತೆ. ಇದು ಪ್ರತಿ ವರ್ಷವೂ ಹೀಗೆ ನಡ್ಕೊಂಡು ಬರ್ತಾ ಇದೆ. ಇದು ಇಪ್ಪತ್ತಾರನೇ ವರ್ಷ.
ಈಗ ಮಾರಮ್ಮ ಅಂದರೆ ಸಹಜವಾಗಿ ಮಾಂಸದ ಊಟಗಳಿರ್ತವೆ.
ಹಾಂ, ಇಲ್ಲ, ಇದು ಮಾರಮ್ಮನಿಗೆ ಮಾಂಸದ ಊಟ ಅಂತ ಹೇಳಿದ್ರೆ ಊರ ಹಬ್ಬ ಆದಾಗ ಅವೆಲ್ಲ ನಡೆಯುತ್ತೆ.
ಈ ಮಾರಮ್ಮಗೆ ಮಾಂಸದ ಊಟ ಇಲ್ಲ.
ಈ ವಾರ್ಷಿಕೋತ್ಸವದಲ್ಲಿ ಯಾಕೆ ಅಂತ ಹೇಳಿದರೆ ಹೋಮ ಹವನ ಎಲ್ಲ ಇಟ್ಕೊಂಡಿರೋದ್ರಿಂದ ಮತ್ತು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ, ಅಯ್ಯಪ್ಪ ಸ್ವಾಮಿ, ಗಣೇಶ ಈ ಥರ ದೇವಸ್ಥಾನಗಳನ್ನು, ದೇವರುಗಳನ್ನು, ಆಂಜನೇಯ, ಮುತ್ತರಾಯ ಸ್ವಾಮಿ ಈ ದೇವರುಗಳನ್ನು ತಂದು ಒಳಗಡೆ ನಾವು ಇಡೋದ್ರಿಂದ ಉಳಿದ ದೇವತೆಗಳು ಮಾಂಸವನ್ನು, ಮಾಂಸ ನಾವು ಕುರಿ ಕಡಿಯೋದಿದ್ರು ಇದ್ದರೂ ಕೂಡ ನಾವು ಪ್ರತಿ ಶುಕ್ರವಾರದೂ ಆ ಮಾಂಸಾಹಾರನ ಇಲ್ಲಿ ನಿಷಿದ್ಧವಾಗಿದೆ. ಇಲ್ಲಿ ಆ ಥರ ಏನು ಮಾಂಸಾಹಾರವನ್ನು ಮಾಡ್ತಾ ಇಲ್ಲ. ಏನಿದ್ರೂ ಎಲ್ಲ ಭಕ್ತಾದಿಗಳಿಗೆ ಅನ್ನದಾಸೋಹ ಅಂದರೆ ಸಿಹಿ, ಪಾಯಸ ಈ ಥರದ ಊಟಗಳನ್ನು ಕೊಡ್ತಾರೆ. ಮತ್ತು ಪ್ರಸಾದದ ರೂಪದಲ್ಲಿ ಎಲ್ರಿಗೂ ಒಂದು ಒಂದು ಲಾಡು, ದೇವರ ಕುಂಕುಮ, ಅದರ ಎಳ್ಳು ಬೆಲ್ಲ, ಯಾಕೆ ಅಂದರೆ ಸಂಕ್ರಾಂತಿ ಹಬ್ಬದ ಇದರಿಂದ ಎಳ್ಳು ಬೆಲ್ಲ ಹಾಕಿ ಒಂದು ಪ್ಯಾಕೆಟ್ ಮಾಡಿ ಅದನ್ನು ಜನಗಳಿಗೆ ಪ್ರತಿಯೊಬ್ಬರಿಗೂ ವಿಚಾರ ಅಲ್ಲಿ ಕೊಡ್ತಿದ್ದಾರೆ. ನೀವೇ ನೋಡಿದ್ರಲ್ಲ, ಇದು ಹೀಗೆ ನಡ್ಕೊಂಡು ಬರ್ತಾಯಿದೆ. ಅದು ಶುರು ಮಾಡಿದವರೆಲ್ಲ ಸ ಇವರೆಲ್ಲ ಮಾಡಿದ್ದು, ಅವರೆಲ್ಲ ಶುರು ಮಾಡಿದ್ದು. ಈಗ ನಾವೆಲ್ಲ ತದನಂತರ ಬಂದವರಾದರೂ ಕೂಡ ಅವ್ರ ಮಾರ್ಗದರ್ಶನಗಳಲ್ಲಿ ನಾವು ಇಲ್ಲಿವರೆಗೂ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಊರಿನ ಹಿರಿಯರು ಇದಕ್ಕೆ ಸಹಕಾರ, ಪೂರ್ಣ ಸಹಕಾರ ಕೊಡ್ತಾರೆ. ಅದರಿಂದ ಇದು ವಿಜೃಂಭಣೆಯಿಂದ ನಡೀತಾ ಇದೆ.
ನಿಮ್ಮ ಹೆಸರು?
ನನ್ನ ಹೆಸರು ರಾಮಚಂದ್ರ ಅಂತ.